ಹುಬ್ಳಿ ಚಿಗರಿ ಬಸ್ ಬಗ್ಗೆ ನಾನು ನಿಮ್ಗೆ ಹೆಚ್ಚಿನ ಮಾಹಿತಿ ಕೇಳಕ್ ಕೊಡಕ್ ಬರ್ತೀನಿ. ಯಾಕಂದ್ರೆ ಹುಬ್ಳಿ ಬಸ್ ನೋಡಿದ್ರೆ ಇವತ್ತು ಚಿಗರಿ ಬಸ್ಸಿಂದ ಎಷ್ಟೋ ಉಪಯೋಗಗಳಾಗಿದೆ. ಕಾಲೇಜ್ ವಿದ್ಯಾರ್ಥಿಗಳಿಗಾಗ್ಲಿ ಮತ್ತೆ ಜನಸಾಮಾನ್ಯರು ಓಡಾಡೋದಾಗ್ಲಿ ಬಹಳ ಅನುಕೂಲ ಆಗಿದೆ. ಇದರಿಂದ ಟ್ರಾಫಿಕ್ ಸಮಸ್ಯೆ ಒಂದು ಬಗೆಹರಿದಿದೆ, ಮತ್ತೆ ಬೇಗನೆ ಹೋಗ್ಬೋದು. ಅದಕ್ಕಾಗಿ ಹುಬ್ಳಿ ಬಸ್ ಎಷ್ಟು ಯೋಗ್ಯತೆ ಅಂತ ಮುಂದೆ ತೋರಿಸ್ತೀನಿ ಬನ್ನಿ. ಬಂದ್ಬಿಟ್ಟು ಹುಬ್ಳಿಗೆ ಹೋಗೋ ರೂಟು, ಮತ್ತೆ ಅದು ಬಂದ್ಬಿಟ್ಟು ಪ್ರೈವೇಟ್ ವೆಹಿಕಲ್ಗಳಿಗೆ ಓಡಾಡೋಂಥದ್ದು. ಈ ಕಡೆ ಸಹ ಅದೇ ತರ ಪ್ರೈವೇಟ್ ವೆಹಿಕಲ್ಗಳು ಓಡಾಡೋಂತ ಮಾಡಿದ್ದಾರೆ. ಚಿಗರಿಗಾಗಿ ಸಪರೇಟ್ ಒಂದು ರಸ್ತೆಯನ್ನಂತ ಮಾಡಿದ್ದಾರೆ. ತೋರಿಸ್ತೀನಿ. ಎಲ್ಲರೂ ಕ್ಯೂನಲ್ಲೇ ಬಂದು ಟಿಕೆಟ್ ತಗೋಬೇಕು. ಇದ್ರ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ ಆರಿಂದ ಹತ್ತು ಗಂಟೆವರೆಗೂ ಇರುತ್ತೆ. ಇದರಿಂದ ಬೇಗನೆ ಇಲ್ಲಿ ಬೇಗನೆ ಟಿಕೆಟ್ ಕೊಡ್ತಾರೆ. ಇದ್ರ ಟಿಕೆಟ್ ತಗೊಂಡ್ಬಿಟ್ಟು ಒಳಗಡೆ ಸ್ಕ್ಯಾನಿಂಗ್ ಮಾಡಿ ಒಳಗಡೆ ಹೋಗ್ಬೇಕು. ಟಿಕೆಟ್ ತಗೊಂಡೇ ಹೋದ್ರೆ ತಪ್ಪು ದಂಡ ಇರ್ತದ. ಅದಕ್ಕಾಗಿ ಯಾರು ಟಿಕೆಟ್ ಅನ್ನ ಮಿಸ್ ಮಾಡದೆ ತಗೊಂಡು ಹೋಗ್ಬೇಕು ಇಲ್ಲಿಂದ. ಟಿಕೆಟ್ ಅನ್ನ ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ಇದು ಓಪನ್ ಆಗುತ್ತೆ. ಇದರಿಂದ ಒಳಗಡೆ ಹೋಗ್ಬೇಕು. ವಾಪಸ್ ಬರುವಾಗ್ಲೂ ಅಷ್ಟೇ, ಅಲ್ಲಿ ಆ ಕಡೆಯಿಂದ ಒಂದು ಟಿಕೆಟ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ವಾ- ವಾಪಸ್ ಬರ್ಬೇಕು. ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಂಗಿಲ್ಲ. ಇರ್ತದೋ ಅದೇ ಪ್ಲೇಸ್ಗೆ ಇಳಿಬೇಕು. ಮತ್ತೆ ಬೇರೆ ಪ್ಲೇಸ್ ಹೋದ್ರೆ ಆ ಟಿಕೆಟ್ ಇಶ್ಯೂ ಆಗಲ್ಲ. ಮತ್ತೆ ರಿಟರ್ನ್ ಬಂದು ಅದೇ ಪ್ಲೇಸ್ ಅಲ್ಲೇ ಟಿಕೆಟ್ ತಗೋಬೇಕಾಗುತ್ತೆ. ಎಷ್ಟೋ ಮು- ಇದು ಜನರಿಗೆ ಉ- ಎಷ್ಟೋ ಜನರಿಗೆ ಉಪಯೋಗ ಇದೆ. ಯಾಕಪ್ಪ ಅಂದ್ರೆ ಈ ನಾಲ್ಕು ರೋಡ್ಗಳನ್ನ ತಡದ್ ಹೋಗೋ ಬದಲಿ ಈ ಫ್ಲೈಓವರ್ ಇಂದ ತಡದ್ ಹೋದ್ರೆ ಎಷ್ಟೋ ಆ ದುರ್ಗ ಆ- ಅವಸರಕ್ಕೆ ಮತ್ತೆ ಅಪಘಾತಕ್ಕೆ ಕಾರಣಗಳನ್ನ ತಪ್ಪಿಸ್ಬೋದು. ಅದಕ್ಕಾಗಿ ಈ ಫ್ಲೈಓವರ್ನ ಯೂಸ್ ಮಾಡಿ. ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ, ಅಲ್ಲೇ ಅಲ್ಲಲ್ಲೇ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಯಾರು ಅಲ್ಲಲ್ಲಿ ಅಡ್ಡಡ್ಡ ಹೋಗಬೇಡಿ, ಈ ತರ ಫ್ಲೈಓವರ್ ಅನ್ನು ದಾಟಿ ಹೋಗ್ರಿ. ಇದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬಹಳ ಒಳ್ಳೇದಾಗಿದೆ. ಹಾಗಾಗಿ ಈ ಫ್ಲೈಓವರ್ನ ಯೂಸ್ ಮಾಡಿ. ಮತ್ತೆ ಆ, ಈ ತರ ಕಾಣ್ತಾ ಇದೆಯಲ್ಲ, ಈ ಪಟ್ಟಿ ಒಳಗೆ ಯಾರು ಬರಬಾರ್ದು. ನಿಮ್ಗಾಗಿ ಸಪರೇಟ್ ವೆಹಿಕಲ್ ಅಲ್ಲಿ ಓಡಾಡ್ತಕ್ಕಂಥ ಪ್ರೈವೇಟ್ ವೆಹಿಕಲ್ಗಳು ಒಂದು ಮಾಡಿದ್ದಾರೆ ಆ ಕಡೆ ಈ ಕಡೆ, ಅದರಲ್ಲಿ ಓಡಾಡಿ. ಹೀಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.